ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅನ್ನೋದು ನಮಗೆಲ್ಲ ಗೊತ್ತಿರುವಂತಹ ಒಂದು ನಾಣ್ಣುಡಿ. ಅದೇ ರೀತಿ ಒಂದು ಮಗು ಹುಟ್ಟಿದಾಗಿನಿಂದ ಮೂರು ವರ್ಷದ ತನಕ ಅದಕ್ಕೆ ಅವರ ಮನೆಯೇ ಪಾಠಶಾಲೆಯಾಗಿರುತ್ತೆ, ತಾಯಿನೇ ಮೊದಲ ಗುರುವಾಗಿರ್ತಾಳೆ. ನಂತರದ ದಿನಗಳಲ್ಲಿ ಮಗುವಿನ ಉತ್ತಮ ಬೆಳವಣಿಗೆಗೆ ಒಂದು ಒಳ್ಳೆಯ ಪಾಠಶಾಲೆಯ ಅವಶ್ಯಕತೆ ಇರುತ್ತೆ. ಉತ್ತಮ ಪರಿಸರ ಹಾಗೆ ತಾಯಿಯಷ್ಟೇ ಪ್ರೀತಿಯಿಂದ ಮಗುವನ್ನು ಮುದ್ದಿಸ್ತಾ ಪಾಠ ಕಲಿಸುವಂಥ ಶಿಕ್ಷಕರು ಬೇಕಾಗಿರ್ತಾರೆ. ಹಾಗೆ ಶಾಲೆಯ ಪರಿಸರ ಹೇಗಿರಬೇಕು ಅನ್ನೋಂಗಿದ್ರೆ ನೋಡಿ ತಿಳಿ ಮಾಡಿ ಕಲಿ, ಆಟದ ಜೊತೆಗೆ ಪಾಠ ಅನ್ನೋ ಥರ ಇದ್ದರೆ ಮಗು ತುಂಬ ಖುಷಿಯಾಗಿ ಬೆಳೆಯುತ್ತೆ, ಹಾಗೆ ಇಷ್ಟಪಟ್ಟು ಪಾಠನ ಕಲಿತಾರೆ. ಅದೇ ರೀತಿ ಒಂದು ಬೇಸಿಕ್ ಎಜುಕೇಷನ್ ಅನ್ನೋದು ತುಂಬಾ ಮುಖ್ಯ. ನಮ್ಮ ಅಂದರೆ ತುಂಬ ಒಂದು ಕೆಲವು ವರ್ಷಗಳ ಹಿಂದೆ ಏನಾಗಿತ್ತು ಅಂದರೆ ಈಗಿನಷ್ಟು ಮಕ್ಕಳಿಗೆ ಒತ್ತಡ ಇರಲಿಲ್ಲ, ಅಷ್ಟು ಓದಬೇಕು ಇಷ್ಟು ಓದಬೇಕು ಅನ್ನೋದು. ಆದರೆ ಈಗ ಮೊದಲಿಗೆ ಒಂದನೇ ತರಗತಿಯಿಂದಲೇ ಮಕ್ಕಳಿಗೆ ಪ್ರತಿಯೊಂದು ಸಬ್ಜೆಕ್ಟ್ನು ಓದೋಕ್ಕೆ ಇರೋದ್ರಿಂದ ಪ್ರೀ ಸ್ಕೂಲ್ನ ಅವಶ್ಯಕತೆ ತುಂಬಾ ಇರುತ್ತೆ. ಒಂದು ಒಳ್ಳೆಯ ಪ್ರೀ ಸ್ಕೂಲ್ನ ಹುಡುಕಿ ಹಾಕೋದು ಎಲ್ಲ ಅಪ್ಪ ಅಮ್ಮನ ಕನಸು ಹಾಗೆ ಜವಾಬ್ದಾರಿ ಕೂಡ ಆಗಿರುತ್ತೆ.
ನಮಸ್ಕಾರ ಎಲ್ಲರಿಗೂ. ಕ್ರಿಯೇಟಿವ್ ಕಿಡೋಸ್ ನಮ್ಮ ಹೆಮ್ಮೆ. ಇಂದಿನ ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಸಂಸ್ಥೆಯು ಒಂಬತ್ತನೇ ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಹತ್ತನೇ ವರ್ಷಕ್ಕೆ ಕಾಲಿಡುವ ಶುಭ ಸಂದರ್ಭದಲ್ಲಿ ಶಿವಮೊಗ್ಗ ನಗರದ ಗೋಪಾಳ ಬಡಾವಣೆಯಲ್ಲಿ ಮತ್ತೊಂದು ಶಾಖೆಯನ್ನು ಆರಂಭಿಸುತ್ತಿದ್ದೇವೆ.
ಹೌದು, ಕ್ರಿಯೇಟಿವ್ ಕಿಡೋಸ್ ಅನ್ನೋದು ನಮ್ಮ ಹೆಮ್ಮೆಯ ಒಂದು ಪೂರ್ವ ಪ್ರಾಥಮಿಕ ಶಾಲೆ, ಅಂದರೆ ಪ್ರೀ ಸ್ಕೂಲ್ ಅಂತಲೇ ಹೇಳ್ಬೋದು. ಇಲ್ಲಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಒಳ್ಳೆಯ ಬುನಾದಿಯನ್ನು ಹಾಕಿಕೊಡ್ಲಾಗತ್ತೆ. ಎರಡು ಸಾವಿರದ ಹದಿನಾರನೇ ಇಸ್ವಿ ಮೇ ತಿಂಗಳಲ್ಲಿ ಶಿವಮೊಗ್ಗ ನಗರದ ವಿನೋಬನಗರ ಪೊಲೀಸ್ ಚೌಕಿಯಲ್ಲಿ ಪ್ರಾರಂಭವಾದಂತಹ ಕ್ರಿಯೇಟಿವ್ ಕಿಡೋಸ್ ಪ್ರೀ ಸ್ಕೂಲ್ ತನ್ನ ಪುಟ್ಟದಾದ ಒಂದು ಹೆಜ್ಜೆಯನ್ನು ಆರಂಭಿಸಿ ಇವತ್ತಿಗೆ ಒಂಬತ್ತು ವರ್ಷಗಳನ್ನ ಕಳೆದು ಹತ್ತು ವರ್ಷಕ್ಕೆ ಕಾಲಿಡುವ ಶುಭ ಸಂದರ್ಭದಲ್ಲಿ ಶಿವಮೊಗ್ಗ ನಗರದ ಗೋಪಾಳಗೌಡ ಬಡಾವಣೆಯಲ್ಲಿ ಮತ್ತೊಂದು ಶಾಖೆಯು ಆರಂಭಗೊಳ್ತಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಅಂದರೆ ಇಲ್ಲಿ ಸಿಗುವಂತಹ ಉತ್ತಮ ಶಿಕ್ಷಣ, ಹಾಗೆ ಮಕ್ಕಳು ಖುಷಿಯಿಂದ ಶಾಲೆಗೆ ಬರ್ತಾರೆ, ಶಾಲೆಯ ಉತ್ತಮ ಪರಿಸರ, ಶಾಲಾ ಶಿಕ್ಷಕರು ತಾಯಿಯಂತೆ ಮಕ್ಕಳನ್ನು ಮುದ್ದಿಸ್ತಾ ಪ್ರೀತಿಯಿಂದ ಮಾತಾಡಿಸ್ತಾ ಅವರಿಗೆ ಆಟದ ಜೊತೆಗೆ ಪಾಠದ ಜೊತೆಗೆ ಊಟವನ್ನು ಮಾಡಿಸ್ತಾ ಮಕ್ಕಳಿಗೆ ಮನೆ ರೀತಿಯ ವಾತಾವರಣನೇ ಇಲ್ಲಿ ಸೃಷ್ಟಿ ಮಾಡಿರ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಶಾಲಾ ಆಡಳಿತ ಮಂಡಳಿ ಅಂತ ಕೂಡ ಹೇಳ್ಬೋದು. ಉತ್ತಮ ವ್ಯವಸ್ಥೆ ಹಾಗೆ ಒಳ್ಳೆಯ ಮಾರ್ಗದರ್ಶನದಲ್ಲಿ ಎಲ್ಲವನ್ನೂ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದರ ಜೊತೆಗೆ ಟೀಚಿಂಗ್ ಅಲ್ಲದೆ ನಾನ್ ಟೀಚಿಂಗ್ ಸ್ಟಾಫ್ಗಳು ಕೂಡ ಮಕ್ಕಳನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಹಾಗೆ ಅಷ್ಟೇ ಆರೈಕೆಯನ್ನು ಮಾಡ್ಕೊಳ್ತಾರೆ. ಪುಟ್ಟ ಮಕ್ಕಳು ಅಂದರೆ ಒಂದೂವರೆ ವರ್ಷದಿಂದ ಐದು ಆರು ವರ್ಷದ ಪುಟ್ಟ ಮಕ್ಕಳನ್ನು ಸಂಭಾಳಿಸೋದು ಅಷ್ಟು ಸುಲಭದ ಮಾತೇ ಅಲ್ಲ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಮನೆಯಲ್ಲಿ ಒಂದು ಎರಡು ಮಕ್ಕಳನ್ನು ಜೋಪಾನ ಮಾಡಲಿಕ್ಕೆ ಅಥವಾ ಅವರನ್ನು ಕಂಪ್ಲೀಟಾಗಿ ಎಂಗೇಜ್ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತಾರೆ ಪೇರೆಂಟ್ಸ್ ಅಂತಂದ್ಬಿಟ್ಟು. ಆದರೆ ಇಲ್ಲಿ ಪ್ರತಿ ವರ್ಷ ಸುಮಾರಕ್ಕೂ ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅಷ್ಟು ಮಕ್ಕಳಿಗೂ ಎಲ್ಲೂ ಕೂಡ ಸ್ವಲ್ಪ ಕೂಡ ಅವರಿಗೆ ಅನ್ಕಂಫರ್ಟ್ನ ಫೀಲ್ ಮಾಡ್ದಲೆ ಮಕ್ಕಳನ್ನು ಖುಷಿಯಿಂದ ಅವರು ಶಾಲೆಗೆ ಬಂದಾಗ ಅಷ್ಟೇ ಖುಷಿಯಿಂದ ಮನೆಗೆ ಹೋಗುವ ರೀತಿಯಲ್ಲಿ ಮಕ್ಕಳಿಗೆ ಇಲ್ಲಿ ವಾತಾವರಣ ಇರುತ್ತೆ. ಹಾಗಾಗಿ ಇದು ಒಂದು ಉತ್ತಮ ಪ್ರೀ ಸ್ಕೂಲ್. ಬರೀ ಅಕ್ಯಾಡೆಮಿಕ್ ಅಲ್ಲದೆ ನಾನ್ ಅಕ್ಯಾಡೆಮಿಕ್ ಅಂದರೆ ಅವರಿಗೆ ಪಠ್ಯದಲ್ಲಿ ಇರುವಂತಹ ಪಾಠಗಳನ್ನು ಬಿಟ್ಟು ಅದರ ಹೊರತಾಗಿ ಮಕ್ಕಳಿಗೆ ಅನೇಕ ಚಟುವಟಿಕೆಗಳನ್ನು ಕೂಡ ಪ್ರತಿ ದಿವಸ ಇಲ್ಲಿ ಮಾಡಿಸಲಾಗತ್ತೆ. ಮಕ್ಕಳು ಹೊಸದಾಗಿ ಒಂದು ನೃತ್ಯ ಕಲಿಯೋದಿರ್ಬೋದು, ಹಾಡು ಹೇಳೋದಿರ್ಬೋದು, ಹಾಗೆ ಮಕ್ಕಳು ಪ್ರತಿಯೊಬ್ಬರು ಬಂದುಬಿಟ್ಟು ಯಾವುದೇ ರೀತಿಯ ಒಂದು ಸ್ಟೇಜ್ ಫಿಯರ್ ಇಲ್ಲದೆ ಭಾಷಣಗಳನ್ನ ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಸುಲಭವಾಗಿ ಕಲಿತಾರೆ.
ಎಸ್, ಬನ್ನಿ ಅಜಿಕ ಮ್ಯಾಮ್.
ನೀವಿಲ್ಲಿ ನೋಡ್ತಾ ಇರೋದು ಕ್ರಿಯೇಟಿವ್ ಕಿಡೋಸ್ನ ಶಿಕ್ಷಕ ವರ್ಗದವರನ್ನ. ಪ್ರತಿಯೊಬ್ಬರು ಕೂಡ ಸ್ಕಿಲ್ಡ್ ಟೀಚರ್ಸ್, ಹಾಗೆ ತುಂಬ ಸಾಫ್ಟ್ ಸ್ಪೋಕನ್ ಇರ್ತಾರೆ. ಹಾಗೆ ಅಲ್ಲಿ ಇರುವಂತಹ ನಾನ್ ಟೀಚಿಂಗ್ ಸ್ಟಾಫ್ಸ್ ಕೂಡ ಅಷ್ಟೇ ಅಷ್ಟೇ ಪ್ರೀತಿಯಿಂದ ಕಾಳಜಿಯಿಂದ ಮಕ್ಕಳನ್ನು ನೋಡ್ಕೊಳ್ತಾರೆ. ಮನೆಯಲ್ಲಿ ನಮ್ಮ ಮಕ್ಕಳಿಗೂ ಶಾಲೆಗೆ ಬರುವ ಎಲ್ಲ ಮಕ್ಕಳು ಕೂಡ ಅವರದೇ ಮಕ್ಕಳಾಗಿರುತ್ತೆ. ಬನ್ನಿ, ಶಾಲೆಯ ಆರಂಭದ ಇನಾಗ್ರೇಷನ್ ಡೇದು ಕೆಲವೊಂದು ಸಣ್ಣ ಪುಟ್ಟ ಖುಷಿಯ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೇವೆ. ನೋಡಿ, ನೀವು ಆನಂದಿಸಿ ಹಾಗೆ ಪ್ರೋತ್ಸಾಹಿಸಿ.
Shalini ma'am,
ಹೌದು, ಸರಸ್ವತಿ ಮಾತ್ರ ತಗೊಂಬಂದ್ವಿ. ಎಸ್ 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 ಇದು ಬಹಳ ಇಂಪಾರ್ಟೆಂಟ್.
ರಾಘವೇಂದ್ರ ಚೆನ್ನಾಗಿದೆ.
ಕಾರ್ಯಕ್ರಮ ಶುರುವಾಗುವ ಮುನ್ನೆ ದೇವರ ಆಶೀರ್ವಾದದಿಂದ ಶುರುವಾಯಿತು. ಹಾಗೆಯೇ ಬರುವಂತಹ ಜನಗಳಿಗೆ ಒಂದು ಅಭೂತಪೂರ್ವವಾದಂತಹ ಸೆಟ್ಟನ್ನು, ವೇದಿಕೆಯನ್ನು ಕೂಡ ನಿರ್ಮಿಸಲಾಗಿತ್ತು. ಎಲ್ಲೂ ಕೂಡ ಯಾರಿಗೂ ಅನ್ಕಂಫರ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ ಇವತ್ತಿನ ಶಾಲಾ ಓಪನಿಂಗ್ ಬಂದ್ಬಿಟ್ಟು ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಾನ್ಯ ಶಾಸಕರಾದಂಥ ಶ್ರೀಯುತ ಚೆನ್ನಬಸಪ್ಪನವರ ಕಡೆಯಿಂದ ಶಾಲೆ ಇನಾಗರೇಷನ್ ಫಂಕ್ಷನ್ನು ತುಂಬ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ನೆರವೇರ್ತು. ಎಲ್ಲರ ಪ್ರೀತಿ ಹಾಗೆ ಬೆಸ್ಟ್ ವಿಶಸ್ಗಳನ್ನ ನಡುವೆ ಕಾರ್ಯಕ್ರಮ ಅಂದ್ಕೊಂಡ ಸಮಯಕ್ಕೆ ಖುಷಿಯಿಂದ ಹಾಗೆ ಎಲ್ಲರ ಸಮ್ಮುಖದಲ್ಲಿ ಚೆನ್ನಾಗಿ ನೆರವೇರ್ತು. ಇನಾಗ್ರೇಷನ್ ಫಂಕ್ಷನ್ ಮುಗಿದ ಮೇಲೆ ಒಂದು ಸ್ಟೇಜ್ ಪ್ರೋಗ್ರಾಮ್ ಇತ್ತು. ಈ ಸ್ಟೇಜ್ ಪ್ರೋಗ್ರಾಮ್ಗೆ ನಮಗೆ ನಮ್ಮ ಶಾಲೆಯಲ್ಲಿ ಇರುವಂತಹ ಎಲ್ಲ ಮಕ್ಕಳು ಹಾಗೆ ಮಕ್ಕಳ ಎಲ್ ಎಲ್ಲ ಪೋಷಕರಿಗೆ ಕೂಡ ಇನ್ವಿಟೇಷನ್ ಇತ್ತು. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪೇರೆಂಟ್ಸ್ಗಳು ಕೂಡ ಮಕ್ಕಳನ್ನು ಕರ್ಕೊಂಡು ಬಂದಿದ್ದರು. ಪೋಷಕರ ಬೆಂಬಲಕ್ಕೆ ಒಂದು ದೊಡ್ಡ ದೊಡ್ಡ ನಮಸ್ಕಾರ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ಟೇಜ್ ಫಂಕ್ಷನ್ ಸ್ಟಾರ್ಟ್ ಆಗಲಿಕ್ಕೆ ಮುಂಚೆ ನಮ್ಮ ಶಾಲೆಯ ಪುಟ್ಟ ಮಕ್ಕಳು, ಅಂದರೆ ಒಂದೂವರೆ ವರ್ಷದಿಂದ ಎರಡೂವರೆ ವರ್ಷದ ಹಾಗೆ ಎರಡೂವರೆ ವರ್ಷದಿಂದ ಮೂರುವರೆ ವರ್ಷದ ಮಕ್ಕಳು ಅದ್ಭುತವಾಗಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಮಾಡಿಬಿಟ್ಟು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಲಿ ಮಾಡಲಾಯಿತು. ನೋಡಿ, ಎಷ್ಟು ಪುಟ್ಟ ಮಕ್ಕಳು ಪುಟ್ಟ ಪುಟ್ಟದಾಗಿ ಹೆಜ್ಜೆ ಇಟ್ಕೊಂಡು ಎಲ್ಲರನ್ನೂ ಕೂಡ welcome ಮಾಡೋದು, ಇದನ್ನು ನೋಡೋದೇ ಒಂದು ಖುಷಿ. ನೋಡಿದ್ರಲ್ಲ ಎಷ್ಟು ಪುಟ್ಟದ ಮಕ್ಕಳು ಎಷ್ಟು ಚೆನ್ನಾಗಿ ಹೆಜ್ಜೆ ಹಾಕಿ ಡ್ಯಾನ್ಸ್ನ ಮಾಡ್ತೀರಂತ. ಇದು ಕೇವಲ ಒಂದು ದಿವಸ ಅಥವಾ ಆ್ಯನ್ಯುವಲ್ ಡೇ ಫಂಕ್ಷನ್ ಅಷ್ಟಕ್ಕೆ ಸೀಮಿತ ಆಗಿರಲ್ಲ. ನಮ್ಮ ಕ್ರಿಯೇಟಿವ್ ಕಿಡೋಸ್ ಶಾಲೆಯಲ್ಲಿ ಪ್ರತಿ ಬಾರಿ ಒಂದಲ್ಲ ಒಂದು ರೀತಿಯ ಇವೆಂಟ್ಸ್ಗಳು, ಫಂಕ್ಷನ್ಗಳು ನಡೀತಾನೆ ಇರುತ್ತೆ. ಮಕ್ಕಳು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾರೆ. ಹಾಗೆ ವಿಶೇಷವಾಗಿ ಇರೋದ್ರಿಂದ ಎಲ್ಲದರಲ್ಲೂ ಕೂಡ ತುಂಬಾ ಆಸಕ್ತಿಯನ್ನು ವಹಿಸಿ ಪ್ರತಿಯೊಂದನ್ನು ಕಲಿತಾರೆ.
ಶ್ರೀ ಜ್ಞಾನೇಶ್ವರ್ ಅವರು, ಪ್ರೆಸಿಡೆಂಟ್ ಆಫ್ ಸುಧಾ ಶಿವಮೊಗ್ಗ, ಇವರು ಕೂಡ ದಯಮಾಡಿ ವೇದಿಕೆಗೆ ಬರಬೇಕು. ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರೋಕ್ಕಾಗ್ತಿಲ್ಲ. ಅವ್ರನ್ನ ಕೂಡ ಈ ಕಾರ್ಯಕ್ರಮದಲ್ಲಿ ನೆನಪು ಮಾಡ್ಕೊಳ್ತಾ, ಹಾಗೆ ರಾಮಕೃಷ್ಣ ಶೆಟ್ಟಿ ಅವರು, Secretary of Vidyadeepa Education Trust, please welcome. Himakar Shetty ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ದೀಪಕ್ ಶೆಟ್ಟಿ ಅವರು ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿ. ಇವರು ಕಾರ್ಯಕ್ರಮಕ್ಕೆ ಎಲ್ಲ ಅತಿಥಿಗಳ ಆಗಮನ ಆಗಿದೆ. ಈಗ ಕಾರ್ಯಕ್ರಮವನ್ನ ಮೊದಲು ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಪ್ರಾರಂಭ ಮಾಡೋಣ. ದೀಪ ಚಪ್ಪಾಳೆ ಹೊಡೆದ ಮಕ್ಕಳು.
ಹಿರಿಯರ ಹಾಗೂ ನಮ್ಮ ಹೆಮ್ಮೆಯ ಪೋಷಕರ ಅನುಗ್ರಹದಿಂದ ನಮ್ಮ ಈ ಹೊಸ ಹೆಜ್ಜೆಯನ್ನ ನಾವು ಇಡ್ತಾ ಇದ್ದೇವೆ. ಸೊ ನಮ್ಮ ಈ ಕಾರ್ಯಕ್ರಮಕ್ಕೆ ಚನ್ನಬಸಪ್ಪ ಸರ್ ಅವರ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮ್ಮೊಂದಿಗೆ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನ ಹರಸಿ ಹಾಗೂ ನಮ್ಮ ಹೊಸ ಶಾಖೆಯ ಉದ್ಘಾಟನೆಯನ್ನ ಮಾಡಿದ್ದಕ್ಕೆ ಹಾಗೂ ಅವರಿಗೆ ನಮ್ಮ ಎಲ್ಲ ಶಾಲಾ ಮಕ್ಕಳ ಹಾಗೂ ವಿದ್ಯಾದೀಪ ಎಜುಕೇಶನ್ ಟ್ರಸ್ಟ್ನ ಪರವಾಗಿ, ಕ್ರಿಯೇಟಿವ್ ಕಿಡೋಸ್ ಫ್ಯಾಮಿಲಿಯ ಪರವಾಗಿ ಅನಂತ ಅನಂತ ಆ, ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. Welcome you sir. Jnaneshwar sir ಅವರು ಕೂಡ ಇವತ್ತಿಗೆ ಈ ಒಂದು ಹೊತ್ತಿನ ನಮ್ಮ ಸಂಭ್ರಮದಲ್ಲಿ ಕಾರಣೀಭೂತರಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ವಿದ್ಯಾದೀಪ ಎಜುಕೇಶನ್ ಟ್ರಸ್ಟ್ನ ಪರವಾಗಿ ಹಾಗೂ ಕ್ರಿಯೇಟಿವ್ ಕಿಡೋಸ್ನ ಎಲ್ಲ ಫ್ಯಾಮಿಲಿಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. Welcome you sir. ಅಂದ್ರೆ ನನ್ನ ಅಣ್ಣ ಕೂಡ ನಿಮಗೆ ಇಂಟ್ರೊಡ್ಯೂಸ್ ಮಾಡಬೇಕಾಗಿರೋದು ಕೂಡ ನನ್ನ ಜವಾಬ್ದಾರಿ, ನನ್ನ ಅಣ್ಣ ಅವರು. ಸೊ ಅವರಿಗೂ ಕೂಡ ನಮ್ಮ ಕ್ರಿಯೇಟಿವ್ ಕಿಡೋಸ್ನ ಪರವಾಗಿ ಅನಂತ ಅನಂತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. Welcome you sir.
ಬಂದಿರೋದೇ ಅದಕ್ಕೆ ಅಂದ್ಮೇಲೆ ತೋರದೆ. ವಿದ್ಯಾದೀಪ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ನಿರ್ದೇಶಕರೇ, ಈ ವೇದಿಕೆ ಮೇಲೆ ಈ ಕಾರ್ಯಕ್ರಮಕ್ಕೋಸ್ಕರ ಮುಖ್ಯ ಅತಿಥಿಗಳು ಆಗಮಿಸಿರುವಂತಹ ನಮ್ಮೆಲ್ಲರ ಆತ್ಮೀಯರು, ಹಿರಿಯರಾದಂಥ ಬಹಳ ಮಹತ್ವ ಇದೆ ಓದುವಂಥದ್ದು. ಶಿಕ್ಷಣ ಬಹಳ ಪ್ರಮುಖ ಮಕ್ಕಳ ಜೀವನಕ್ಕೆ. ಪ್ರಾರಂಭದ ಹಂತದಲ್ಲಿ ಏನು ಹೇಳ್ಕೊಡ್ತೇವೆ, ಅದಕ್ಕೆ ಯಾವಾಗಲೂ ಹೇಳ್ತಾರೆ ಹಿರಿಯರ ಬಗ್ಗೆ, ತಾಯಿಯೇ ಮೊದಲ ಗುರು ಅನ್ನುವಂಥ ಮಾತನ್ನು ಹೇಳ್ತಾರೆ. ತಾಯಿ ಅನೇಕ ಸಂಗತಿಗಳನ್ನು ಹೇಳ್ಕೊಡ್ತಾ ಮಕ್ಕಳನ್ನು ಬೆಳೆಸ್ತಾ ಇರ್ತಾರೆ. ಶಾಲೆಗೆ ಬಂದಂಥ ಮಕ್ಕಳು ಇನ್ನಷ್ಟು ಉನ್ನತಿಯನ್ನು ಹೊಂದಿ ಇನ್ನಷ್ಟು ಸಾಕಷ್ಟು ಸಂಗತಿಗಳನ್ನು ಅರ್ಥ ಮಾಡಿಕೊಂಡು ಸಮಾಜಮುಖಿಯಾಗಿ ಕಾರ್ಯವನ್ನು ಮಾಡುವಂಥ, ರಾಷ್ಟ್ರ ಕಟ್ಟುವಂಥ ಕಾರ್ಯದಲ್ಲಿ ಈ ಮಕ್ಕಳೇ ಮುಂದೆ ಬೆಳೆಯುವಂಥದ್ದು.
ಅಂತಹ ಎಲ್ಲ ಗುರುಗಳಿಗೆ ವಂದಿಸುತ್ತಾ ನನ್ನ ಮಾತನ್ನ ಆರಂಭಿಸ್ತಾ ಇದ್ದೇನೆ. ಬಹುಶಃ ಅಧ್ಯಕ್ಷರ ಮಾತಿನ ನಿರೀಕ್ಷೆ ನಿಮಗೆಲ್ಲ ಇತ್ತೇನೋ, ಯಾಕಂದ್ರೆ ಅದು ಕಾರ್ಯಕ್ರಮದ ಕೊನೆಯ ಭಾಗ, ಅದಾದ್ರೆ ಮತ್ತೆ ಊಟೋಪಚಾರ ಆರಂಭ ಆಗ್ತದೆ ಅಂತ ಮಧ್ಯಾಹ್ನ ಆಗಿದೆ. ಮತ್ತೆ ಇವತ್ತು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಬಹುಶಃ ಕಳೆದ ಎಂಟತ್ತು ವರ್ಷಗಳಲ್ಲಿ ಒಂದು ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನ ಈ ಸಂ ಈ ಶಿವಮೊಗ್ಗದ ಸಮಾಜಕ್ಕೆ ಕೊಟ್ಟಿದ್ದೇವೆ ಎನ್ನುವಂಥ ಹೆಮ್ಮೆ ಈ ಸಂಸ್ಥೆಗಿದೆ. ಈ ನಿಟ್ಟಿನಲ್ಲಿ ಸಂಸ್ಥೆಯ ಎಲ್ಲ ಶಿಕ್ಷಕರು ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಆಡಳಿತ ಮಂಡಳಿಯವರನ್ನ ಹಾಗೂ ಈ ನಿಟ್ಟಿನಲ್ಲಿ ಈ ಯಶಸ್ಸಿನಲ್ಲಿ ಪಾಲುದಾರರಾದಂತಹ ಶಿವಮೊಗ್ಗದ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಈ ಪೋಷಕ ವರ್ಗವನ್ನ ನಾನು ಅಭಿನಂದಿಸ್ತಾ ಇದ್ದೇನೆ ಹಾಗೂ ನಾವು ಕೃತಜ್ಞರಾಗಿದ್ದೇವೆ.
ನಮ್ಮ ಶಾಲೆ ಇನಾಗ್ರೇಷನ್ ಫಂಕ್ಷನ್ ಹೆಚ್ಚು ಸಮಯ ಏನು ತೆಗೆದುಕೊಳ್ಳ, ಯಾಕಂದರೆ ಎಲ್ಲ ಕೂಡ ಪುಟ್ಟ ಮಕ್ಕಳು, ಪುಟ್ಟ ಮಕ್ಕಳ ಪೋಷಕರು ಬಂದಿರ್ತಾರೆ. ಹಾಗಾಗಿ ತುಂಬ ಕಡಿಮೆ ಸಮಯದಲ್ಲೇ ಫಂಕ್ಷನ್ನ ಆದಷ್ಟು ಅಚ್ಚುಕಟ್ಟಾಗಿ ಮುಗಿಸ್ಕೊಟ್ವಿ. ಎಲ್ಲ ಇನ್ವೈಟೀಸ್ ಒಂದು ಕೇವಲ ಒಂದು ಐದೈದು ನಿಮಿಷ ಕೂಡ ಒಳ್ಳೆಯ ಮಾತನ್ನು ಆಡಿದ ನಂತರದಲ್ಲಿ ನಮ್ಮ ಶಾಲೆಯ ಕಡೆಯಿಂದ ಒಂದು ಒಳ್ಳೆಯ ಭೋಜನ ಕೂಡ ಅರೇಂಜ್ ಆಗಿತ್ತು. ಅದನ್ನ ಕೂಡ ಎಲ್ಲ ಪೋಷಕರು ಸ್ವೀಕರಿಸಿದರು. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಶಾಲೆಯ ಆಡಳಿತ ಮಂಡಳಿ ಹಾಗೆ ಶಿಕ್ಷಕ ವರ್ಗದವ್ರನ್ನ ಎಲ್ಲರೂ ಕೂಡ ಒಂದು ಗ್ರೂಪ್ ಫೋಟೋವನ್ನು ತೆಗೆದುಕೊಂಡು ಆ ನಂತರದಲ್ಲಿ ನಮ್ಮ ಶಾಲೆಯ ಪ್ರಿನ್ಸಿಪಲ್ ಮ್ಯಾಮ್ ಹಾಗೆ ಚೇರ್ಮನ್ ಏನಿದ್ದಾರೆ ದೀಪ್ತಿ ಆರ್ ಶೆಟ್ಟಿ ಅವರ ಬ್ರದರ್ ದೀಪಕ್ ಆರ್ ಶೆಟ್ಟಿ ಅನ್ನೋರ ಕಡೆಯಿಂದ ಕೆಲವೊಂದು ಗೈಡ್ಲೈನ್ಸ್ ನಮ್ಮ ಟೀಚರ್ಸಿಗೆ ತುಂಬ ಒಳ್ಳೆಯ ಮಾಹಿತಿಗಳನ್ನ ಹಾಗೆ ಇನ್ಫಾರ್ಮೇಷನ್ಗಳನ್ನ ಅವರು ಕೊಟ್ಟರು. ಟೀಚರ್ಸ್ ಅಂದರೆ ಹೇಗಿರಬೇಕು, ಗುರುಗಳು ಅಂತ ಯಾಕೆ ಗುರು ಅಂತಲೇ ಕರೀತಾರೆ ಅನ್ನೋ ಅಂಥದ್ದು. ನಂತರ ಎಲ್ಲ ಟೀಚರ್ಸ್ ಕೂಡ ಕೂತ್ಕೊಂಡು ಊಟವನ್ನು ಸವಿತಾ ಹೇಗೆ ಇನಾಗ್ರೇಷನ್ ಫಂಕ್ಷನ್ ನಡೀತು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇವತ್ತಿನ ದಿವಸನ ಮುಗಿಸಿದ್ವಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಶಾಲೆಯ ಇನಾಗ್ರೇಷನ್ ವಿಡಿಯೋ. ಶಾಲೆಗೆ ನಿಮ್ಮೆಲ್ಲರ ಬೆಂಬಲ ಇದೇ ರೀತಿ ಇರಲಿ ಅಂತ ಆಶಿಸ್ತೇವೆ.